ಉಜ್ಜಯಿನಿ ನೂತನ ಬಸ್ಸು ಸಂಚಾರ ಪ್ರಾರಂಭಿಸಲಾಗಿದೆ ಅಂತ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಇಂಡಿ ಘಟಕ ವ್ಯವಸ್ಥಾಪಕರಾದ ಎಸ್ಜಿ ಬಿರಾದಾರ ತಿಳಿಸಿದ್ದಾರೆ. ಸುಕ್ಷೇತ್ರ ಉಜ್ಜಯಿನಿಯ ಶ್ರೀ ಮರುಳುಸಿದ್ದೇಶ್ವರ ದೇವರ ದರ್ಶನಕ್ಕೆ ಇಂಡಿ ಭಾಗದಿಂದ ಸಾಕಷ್ಟು ಜನರು ಹೋಗ್ತಾರೆ. ಇದನ್ನು ಮನಗಂಡು ಇಂಡಿಯಿಂದ ಉಜ್ಜಯಿನಿಗೆ ಪ್ರತಿನಿತ್ಯ ಬಸ್ ಸಂಚಾರ ಕಲ್ಪಿಸಲಾಗಿದೆ. ಈ ಬಸ್ಸು ಇಂಡಿಯಿಂದ ಬೆಳಿಗ್ಗೆ 9 ಗಂಟೆಗೆ ಹೊರಡಲಿದೆ. ಈ ಬಸ್ಸು ಸುಕ್ಷೇತ್ರ ತಡವಲಗ, ವಿಜಯಪುರ, ಇಳಕಲ್, ಹೊಸಪೇಟೆ ಮಾರ್ಗವಾಗಿ ಸಾಯಂಕಾಲ 5 ಗಂಟೆಗೆ ಉಜ್ಜಯಿನಿ ತಲುಪಿ ನಂತರ ಚಿತ್ರದುರ್ಗ ತಲುಪಲಿದೆ. ಅದೇ ಬಸ್ಸು ಮಾರನೇ ದಿನ ಬೆಳಿಗ್ಗೆ 6 ಗಂಟೆಗೆ ಚಿತ್ರದುರ್ಗದಿಂದ ಉಜ್ಜಯಿನಿ ಮೂಲಕ ಹೊಸಪೇಟೆ, ಇಳಕಲ್, ವಿಜಯಪುರ, ತಡವಲಗ ಮಾರ್ಗವಾಗಿ ಸಾಯಂಕಾಲ 6 ಗಂಟೆಗೆ ಇಂಡಿ ತಲುಪಲಿದೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು ಅಂತ ಇಂಡಿ ಘಟಕ ವ್ಯವಸ್ಥಾಪಕರಾದ ಎಸ್ಜಿ ಬಿರಾದಾರ ತಿಳಿಸಿದ್ದಾರೆ. ಇನ್ನು ನೂತನ ಬಸ್ಸನ್ನ ತಡವಲ್ಗ ಗ್ರಾಮದ ಜೋಡುಗುಡಿ ತಲುಪುತ್ತಿದ್ದಂತೆ ತಡವಲ್ಗ ಗ್ರಾಮದ ನೂರಾರು ಜನರು ಸೇರಿ ತಡವಲ್ಗ ಗ್ರಾಮದ ಜೋಡುಗುಡಿಯ ಶ್ರೀ ಮರುಳುಸಿದ್ದೇಶ್ವರ ದೇವಾಲಯದ ಆವರಣದಲ್ಲಿ ಬಸ್ಸಿಗೆ ವಿಶೇಷ ಪೂಜೆ ಸಲ್ಲಿಸಿ ಬಸ್ ಚಾಲಕ ಹಾಗೂ ನಿರ್ವಾಹಕರನ್ನು ಸನ್ಮಾನಿಸಿ ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜೋಡಿಗುಡಿ ಸಾರಿಗೆ ನಿಯಂತ್ರಣಾಧಿಕಾರಿ ಎಸ್ಜಿ ಚನ್ನಗೊಂಡ, ತಡವಲ್ಗ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತಮ್ಮಣ್ಣ ಪೂಜಾರಿ, ಅಶೋಕ ಮಿರ್ಜಿ, ಮುದಕಪ್ಪ ಪೂಜಾರಿ, ರಾಜು ಮಿರ್ಜಿ, ಚಂದ್ರು ಮೇಲಿನಮನಿ, ಅರವಿಂದ ಪಾಟೀಲ, ಚಂದ್ರಕಾಂತ ಚವಡಿಹಾಳ, ದೇವಣ್ಣ ತಳಕೇರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಚಿನ ಇಂಡಿ, NKS TV4, Vijayapura.